ಕೂಡ್ಲಿಗಿ ಪಟ್ಟಣದ ಹೊರವಲಯದ ಕರೇಕಲ್ ಬಗಡಿ ಹತ್ತಿರ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಗುಂಪು ಮನೆಗಳು ಭೂಮಿ ಪೂಜೆ ನೆರವೇರಿಸಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು, ಎಷ್ಟೋ ಕಡು ಬಡವರಿಗೆ ಇಂದಿಗೂ ಕೂಡ ವಾಸ ಮಾಡಲು ಮನೆಗಳಿಲ್ಲ ಎನ್ನುವುದು ನನಗೆ ತುಂಬಾ ನೋವಿನ ಸಂಗತಿ ಎಂದು ತಿಳಿಸಿದರು. ಆಗ ಪಟ್ಟಣ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಫಲಾನುಭವಿಗಳು ಮಾತನಾಡಿ, ಇಲ್ಲಿಯವರೆಗೂ ಕೂಡ್ಲಿಗಿ ಪಟ್ಟಣದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಎಂಟುನೂರ ಎಪ್ಪತ್ತೊಂಬತ್ತು ಮನೆಗಳು ಬಂದಿದ್ದವು. ಅದರಲ್ಲಿ ಎರಡ್ನೂರ ಐವತ್ತೇಳು ಮನೆಗಳು ಕಾಮಗಾರಿ ಹಂತದಲ್ಲಿ ಇದ್ದು ಫಲಾನುಭವಿಗಳಿಗೆ ಸರಿಯಾದ ಸಾಮಗ್ರಿಗಳನ್ನು ಒದಗಿಸದೆ ಭೂಮಿ ಪೂಜೆ ಮಾಡಿರುವುದು ಫಲಾನುಭವಿಗಳಿಗೆ ಬೇಸರ ತರುವ ವಿಚಾರವಾಗಿದೆ. ಈ ಸ್ಥಳಕ್ಕೆ ಭೇಟಿ ನೀಡಿದ ಎಲ್ಲ ಫಲಾನುಭವಿಗಳ ನಡುವೆ ಹಾಗೂ ಅಧಿಕಾರಿಗಳಿಗೂ ಮತ್ತು ಶಾಸಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಆಗ ಫಲಾನುಭವಿಗಳು ಎರಡ್ನೂರ ಐವತ್ತೇಳು ಮನೆಗಳು ಅರೆಬರೆ ಆಗಿದ್ದು ಈ ಮನೆಗಳನ್ನು ಮುಗಿಸಿಕೊಡಿ ಎಂದು ಬೇಡಿಕೆ ಇಟ್ಟರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರಾದ ತಳವಾರ್ ವೆಂಕಟೇಶ್ ಅವರು, ಸೈಯದ್ ಸುಕೂರ್ ಅವರು, ಸಿರಿಬಿ ಮಂಜುನಾಥ್ ಅವರು, ಪೋರಿಯಾ ನಾಯಕ್, ಮುಖಂಡರಾದ ಜಯಮ್ಮರವರು, ರಾಘವೇಂದ್ರ ಗುಪ್ಪಲ್, ಬಸವರಾಜ್ ಕೊತ್ಲೇಶ್ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳು, ಸುತ್ತಮುತ್ತಲಿನ ಗ್ರಾಮದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ಗುನ್ನಾಳಿ ಶ್ರೀಧರ್, Samrudh Karnataka News, Kudligi.
ಏ ಏ ನಾಗೇಂದ್ರ, ಏ ನಾಗೇಂದ್ರ, ಏ ನಾಗೇಂದ್ರ, ಮತ್ತೆ ಇಷ್ಟೊತ್ತು ಎಮ್ ಎಲ್ ಏನ್ ಮಾತಾಡಿದ್? ಮತ್ತೆ ಕ್ಲಿಯರ್ ಮಾಡಿಸಿ ಅಂತ ಹೇಳಾರಲ್ಲ, ಮತ್ತೆ ಯಾಕೆ ಮಾಡ್ತೀರಿ?
ಏ, ಒಂದ್ ನಿಮಿಷ, ಎಲ್ಲ ಯಾಕೆ ಹೋಗಿ ಕೂತ್ಕೊಳ್ರಿ ಅಲ್ಲಿ. ಒಬ್ಬೊಬ್ರ ಇದ್ರ ಕೇಳ್ರಿ, ಇಲ್ಲಾಂದ್ರೆ ಬರ್ರಿ.
ನೋಡಪ್ಪ.
ದಯಮಾಡಿ ಎಲ್ಲ ಫಲಾನುಭವಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಸಮಸ್ಯೆಗೆ.
ಈಗ ನಿನ್ನೆ ಪಿ ಡಬ್ಲ್ಯೂ ಡಿ ಮಾಡಿದಾಗ ಆಲ್ಮೋಸ್ಟ್ ನಮ್ದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಎಲ್ಲ ಮುಗ್ದೋಗಿದೆ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಮುಗಿಯಕ್ಕೆ ಬಂದಿದೆ. ಈಗ ಉಜ್ನಿ ಆಸ್ಪತ್ರೆ ಅಂತದೊಂದು ಬಿಟ್ರೆ ಕಟ್ಟಡಗಳು ದೊಡ್ಡ ದೊಡ್ಡದು, ಬೇರೆದೆಲ್ಲ ರೋಡ್ಗಳು, ಸಣ್ಣ ಸಣ್ಣ ಬಿಲ್ಡಿಂಗ್ಗಳು ಮುಗ್ದೋಗಿರ್ತವೆ. ಸೊ ಇವನು ಅಷ್ಟೇ, ನೀವು ಸುಮ್ಮನೆ ಪ್ರತಿ ಮೀಟಿಂಗಲ್ಲಿ ವರ್ಷಾನ್ಗಟ್ಲೆ ಪ್ರೋಗ್ರೆಸ್ ಪ್ರೋಗ್ರೆಸ್ ಅಂಡರ್ ಪ್ರೋಗ್ರೆಸ್ ಅದನ್ನ ಒಪ್ಪೋದಿಲ್ಲ. ಪ್ರತಿ ತಿಂಗಳು ಇಲ್ಲ ಪ್ರತಿ ಒಂದು ಮೂರು ತಿಂಗಳು ಒಂದ್ಸರಿ ಪ್ರೋಗ್ರೆಸ್ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಫ್ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬೇಕಷ್ಟೇ ಬಿಟ್ರೆ, ಮತ್ತೆ ಎಸ್ಪೆಷಲಿ ಅವ್ರು ಏನು ಈಗ ಅವರೆಲ್ಲ ಬಡವರು ಇರ್ತಾರೆ, ಅನುದಾನ ಈಗ ನಾವೇನ್ ಕೈಯಿಂದ ಕೊಡಲ್ಲ, ನೀವೇನ್ ಕೈಯಿಂದ ಕೊಡಲ್ಲ. ಅಟ್ಲೀಸ್ಟ್ ನಾವು ಅವ್ರ ಪರವಾಗಿ ಕೆಲಸ ಮಾಡ್ಬೇಕು. ಸಣ್ಣ ಸಣ್ಣ ತಾಂತ್ರಿಕಗಳ ತೊಂದರೆಗಳು ಹೇಳಿ ಅವ್ರಿಗೆ ಆ, ಸಬು ಬೇಡ ಅಂತ ಕೆಲಸ ಆಗ್ಬಾರ್ದು ಅನ್ನೋದೇ ಅವರೆಲ್ಲ ಕೇಳ್ತಾ ಇರೋ ಒತ್ತಾಯ ಅಷ್ಟೇ.
ಸರ್, ಇನ್ನೊಂದು ಏನಂದ್ರೆ ನಾನು ಅವತ್ತು ಹೋಗಿದೆ ಸರ್. ಇವ್ರು ಏನ್ ಮಾಡಿದ್ರೆ, ಇವರು ಇಂಜಿನಿಯರ್ ಬಂದಾರೆ, ಇವರು ಇಂಜಿನಿಯರ್, ಐದು ಕಾರ್ಗಳು ಹಾಕೊಂಡು ಬಂದಿರೋ ಆಗಿರೋ ಮನೆಗಳೆಲ್ಲ ಫೋಟೋಗಳು ತಕೊಂಡು ಹೋಗಿದ್ದಾರೆ ಸರ್ ಇವರೆಲ್ಲ.
ಹ್ಮ್ ಹ್ಮ್
ನಾನು ಹೇಳ್ದೆ ತೆಗಿಬೇಡ್ರಿ ತೆಗಿಬೇಡ್ರಿ ಅಂದ್ರೆ ಇವರೆಲ್ಲರೂ ಒಬ್ಬೊಬ್ರು ಇದ್ರೆ ಸುಮ್ಮನೆ ಇವ್ರು ಮಾಡ್ಕೊಂಡು ಯಾವೆಲ್ಲ ಬಿಲ್ ಆಗತ್ತೆ ಸರ್. ಎಲ್ಲ ಕಟ್ಟಿರೋ ಮನೆ ಸರ್, ಎಲ್ಲರೂ ಸ್ವಂತ ಕಟ್ಕೊಂಡಿರಿ, ಇವ್ರಿಗೆ ಒಂದ್ ರೂಪಾಯಿ ಕೊಟ್ಟಿರು ಸರ್. ಅವರೇ ಮನೆಗಳೆಲ್ಲ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಎಲ್ಲ.
ಹ್ಮ್
ಇನ್ನು ಇವ್ರು ಏನ್ ಮನೆಗಳು ಕೊಟ್ಟರೆ ಎಲ್ಲ ಓಪನ್ ಆಗ ಸರ್. ಯಾವನ ಅರ್ಧಕ್ಕೆ ನಿಂತಿದ್ರು ನೋಡ್ಬೋದು ಸರ್. ನೀವೇ ಎನ್ಕ್ವೈರಿ ಮಾಡಿ ಸರ್, ನಾವು ಬರ ಕರ್ಕೊಂಡು ಹೋಗ್ತೀವಿ.
ಅಲ್ಲ, ಈಗ ಅದ್ರ ಕಂಪ್ಲೀಟ್ ಪಟ್ಟಿ ಮಾಡಿ ಆಯ್ತಾ, ಈ ಅಧಿವೇಶನ ಟೈಮಲ್ಲೇನೆ ಒಂದು ಮೀಟಿಂಗ್ ಮಾಡೋದು.
ಇವರೇ ಬಂದಾರೆ ಸರ್, ಇವರೇ ಬಂದಿದ್ದಾರೆ, ಇವರೇ ಇಂಜಿನಿಯರ್ಸ್ ಎಲ್ಲ ಬಂದಿದ್ದಾರೆ ಸರ್. ನಾವೆಲ್ಲ ಅವತ್ತು ಹೇಳ್ತಾ ಇದೀವಿ ಸರ್, ಇವ್ರು ಒಂದು ಮನೆ ಕಟ್ಟಿಲ್ಲ ಸರ್ ಇವರು.
ಸರ್, ಸರ್ಕಾರದ ಹಂತದಲ್ಲಿ ಬಿಲ್ ಮಾಡ್ಸಿಂದಾರ ಅಂತ ಆಪಾದನೆ ಸರ್ ಅವರಿಗೆ
ಭಾಳ ಆಪಾದನೆಗಳು ಭಾಳ ಹೆಚ್ಚಿದಾವೆ ಸರ್.
ಬಿಲ್ಗಳಾಗಿದ್ರೆ ಅವ್ರಿಗೆ ಏನು ಕೊಡೋದಿಲ್ಲ
ಬಹಳ ಸರ್ ಇವರೇ ಬಂದಾರ. ಇವ್ರು ಮತ್ತೆ ಎನ್ಕ್ವೈರಿ ಮಾಡೋರು ಮನೆಗಳು ಹೆಂಗ್ ಕಟ್ಟಿದ್ರು ಸರ್?
ಬಾ. ಈಗ ಇವು
ಮತ್ತೆ ಮನೆಗಳು ಹೊಡ್ಕೊಂಡೋಗಿರೋ ಫೋಟೋಗಳು ಹೆಂಗ್
ಸರ್. ಆದರೆ ಸರ್, ಫಲಾನುಭವಿಗಳದು ಏನು ಅಂದ್ರೆ ಸರ್,
ಇವರು ಸರಿಯಾದ ರೀತಿಯಲ್ಲಿ ಆಫೀಸಿಗೆ ಬಂದರೆ ಯಾರಿಗೂ ಮಾಹಿತಿ ಕೊಡಲ್ಲ.
ಇವರೇ ಹೊಡ್ಕೊಂಡೋಗ್ಯಾರ ಸರ್.
ಊರಲ್ಲಿರುವಂಥ ಇನ್ನೂರ ನಲವತ್ತೆಂಟು ಮನೆಗಳು ಪೂರ್ಣಗೊಂಡ ಮೇಲೆ ಇಲ್ಲಿ ಭೂಮಿ ಪೂಜೆ ಮಾಡಿದರೆ ಒಳ್ಳೆದಿತ್ತು ಅಂತ ತಮ್ಮ ಮೇಲೆ
ಇವರೆಲ್ಲರೂ ಬಂದಾರ ಸರ್, ನಾವು ಹೋಗಿವಿ ಸರ್. ಎಲ್ಲಾರು ಮನೆಗಳು ತೋರಿಸ್ಕೊಂಡಿವಿ ಸರ್, ಬಡವ್ರ ಮನೆಗಳು ಎಲ್ಲ ಮನೆಗಳು
ಇಲ್ಲ,
ಒಂದು ಹಾಕೋದು.
ಕಟ್ಕೊಂಡಿದ್ದಾರೆ ಸರ್.
ಇದು ಏನಾಗಿದೆ ಅಂತ ಖಂಡಿತ ನಾನು ನಿಮ್ಮ ಇದ್ರದ್ದು ನನಗೆ ನಿನ್ನೆಯಿಂದ ಸ್ವಲ್ಪ ಗೊಂದಲ ಬಂತು. ನಮ್ಗೇನಾಗಿದೆ ಅಂದ್ರೆ ಬೆಳಿಗ್ಗೆ ಎದ್ರೆ ಒಂದು ಇನ್ನೂರು ಜನ ಮನೆ ಹತ್ರ ಕೂತಿರ್ತಾರೆ, ಸಣ್ಣ ಸಣ್ಣ ಸಮಸ್ಯೆಗಳು ಇಟ್ಕೊಂಡ್ ಬಂದಿರ್ತಾರೆ. ಈಗ ಅವ್ರನ್ನ ಬಿಟ್ಟು ನಾನು ಪೂಜೆ ಇದ್ ಬರ್ರಿ, ಇಲ್ಲ ಇನ್ನು ಕಾರ್ಯಕ್ರಮ ಇದ್ ಬರ್ರಿ ಅಂತೇಳಿ ಹೇಳೋದಕ್ಕೂ ನನಗೆ ಅಲ್ಲಿರೋ ಜನಗಳ ಮುಂದಿರೋ ಸಮಸ್ಯೆಗಳು ಇದಾಗ್ತದೆ. ಮತ್ತೆ ಅಧಿವೇಶನದಲ್ಲಿ ಈಗ ಏನಾದ್ರೂ ನೋಡಿ ಹಿಂಗ್ ಪೂಜೆ ಮಾಡಿ ನಾವು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿ ಬಂದಿದ್ದೀವಿ, ಇದನ್ನ ಮತ್ತೆ ನಾವು ಗೊಂದಲ ಮಾಡಬಾರ್ದು ಇನ್ನೇನಾದಿದ್ರೆ. ಯಾಕೆಂದ್ರೆ ಈಗ ಅಧಿವೇಶನದಲ್ಲಿ ಈ ಸಪ್ಲಿಮೆಂಟರಿ ಬಜೆಟ್ ಅಂತ ಇರ್ತದೆ. ಈಗ ಫೆಬ್ರವರಿಲಿ ಏನ್ ಬಜೆಟ್ ಬಜೆಟ್ ಮಾಡ್ತೀವಿ, ಈಗ ಏನಾದ್ರೂ ಕೊರತೆ ವಿತ್ತೀಯ ಕೊರತೆ ಆಗಿ ಯಾವ್ದಾದ್ರು ತುಂಬಾ ಇಂಪಾರ್ಟೆಂಟ್ ಇದ್ದಾಗ ಒಂದ್ ಎಂಟು ಹತ್ತು ಸಾವಿರ ಕೋಟಿಗೆ ಸಪ್ಲಿಮೆಂಟರಿ ಬಜೆಟ್ ಅಂತೇಳಿ ಪರ್ಮಿಷನ್ ತಗೊಳ್ತಾರೆ. ಸೊ ಮೊನ್ನೆ ಎಲ್ಲಾರು ಮೊನ್ನೆ ಅಧಿವೇಶನಕ್ಕೆ ಮುಂಚೆ ಮತ್ತೆ ಶಾಸಕರಿಗೆ ಮಂತ್ರಿಗಳಿಗೆ ಒತ್ತಾಯ ಮಾಡಿರೋದು ಮುಖ್ಯವಾಗಿ ಎಲ್ಲ ಶಾಸಕರು ವಸತಿ ಯೋಜನೆ ಸ್ವಲ್ಪ ಏನು ಫಾಸ್ಟ್ ಅಪ್ ಸ್ಪೀಡ್ ಅಪ್ ಆಗ್ಬೇಕು, ಇದಕ್ಕೆ ಇನ್ನು ಜಾಸ್ತಿ ಅನುದಾನ ಬೇಕು, ಮತ್ತೆ ತುಂಬಾ ಮನೆಗಳು ಡಿಮ್ಯಾಂಡ್ ಇದೆ ಅಂತ ಕೇಳಿದಾಗ ಅದಕ್ಕೆ ನಾವು ಈಗ ಈಗಾಗಲೇ ಮಾಡಿದೀವಿ, ನಮ್ದು ಜಾಗ ಇರೋ ಕಡೆ ನಮ್ಗೆ ಅನುದಾನ ಕೊಡಿ ಅಂತ ಕೇಳೋದಕ್ಕೆ ನಮ್ಗೆ ಒಂದು ಹಕ್ಕಿರ್ತದೆ. ಇದೊಂದು ಪ್ರೋಗ್ರಾಮ್ ನಮ್ದು ಆಗ್ಲೇ ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗಿದೆ ಅನ್ನೋದಕ್ಕೋಸ್ಕರ ಬಿಟ್ರೆ ಈಗ ಆರ್ನೂರೈವತ್ತು ಮನೆನ ನಾವ್ ಹಿಂಗ್ ಸುಮ್ಮನೆ ನಾಲ್ಕು ಚೇರ್ ಹಾಕೊಂಡು ಹಿಂಗ ಹತ್ತು ಜನದ ಮುಂದೆ ಮಾಡೋ ಪ್ರೋಗ್ರಾಮ್ ಅಲ್ಲ ಇದು. ಇದು ಒಂದ್ ದಿವಸದ್ದು ಸಾವಿರಾರು ಕುಟುಂಬಗಳು ಇವತ್ತು ನೆಲೆಸಂತ ಪರ್ಮನೆಂಟ್ ಪ್ರೋಗ್ರಾಮ್, ದೊಡ್ಡ ಕಾರ್ಯಕ್ರಮ ಮಾಡ್ಬೇಕು. ಆದ್ರೆ ನಮಗೆ ಈಗ ಮತ್ತೆ ನಾಳೆ ಈಗ ಸೋಮವಾರ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ನಾಳೆ ನಾನು ಬೆಂಗಳೂರಿಗೆ ಹೋಗ್ಬೇಕು, ಮತ್ತೆ ಶುಕ್ರವಾರ ಪ್ರತಿಭಟನೆ ಇದೆ, ಮತ್ತೆ ಶನಿವಾರ ಭಾನುವಾರ ಇಲ್ಲೇ ಇರ್ತೀನಿ, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಇದೆ, ಅದನ್ನು ಭೂಮಿ ಪೂಜೆಗಳು ನಾವು ಮುಗಿಸೇ ಹೋಗ್ತೀವಿ ಇದ್ರದ್ದು. ಸೊ ಇದ್ರದ್ದು ನಮ್ಮ ಒಂದು ಅಫಿಷಿಯಲ್ ಪ್ರೋಗ್ರಾಮ್ ಆಗ್ಲಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಬರ್ತಾರೆ, ಅವಾಗ ಕೂಡ ಮಾಡ್ತೀವಿ. ಬಟ್ ತಾವೇನು ಅವ್ರು ಕೇಳಿದ್ದಾರೆ ಅದೇ ತುಂಬಾ ನೈಜವಾದ ಸ್ಪಷ್ಟವಾದ ಪ್ರಶ್ನೆಗಳು ಕೇಳಿದ್ದಾರೆ, ಆಯ್ತಾ? ಕಂಪ್ಲೀಟ್ ಆಗಿರೋದು, ಇನ್ಕಂಪ್ಲೀಟ್, ಮತ್ತೆ ಈಗ ಡೀಟೇಲ್ಸ್, ಮತ್ತೆ ಅದು ವಿಶೇಷವಾಗಿ ಅವ್ರಿಗೇನು ಅನುದಾನ ಅವ್ರಿಗೇನು ಕೊಡಬೇಕಾಗಿದೆ ಬಿಲ್ಲುಗಳು, ಬಾಕಿ ಬಿಲ್ಲು ಅದನ್ನ ಕೊಡಂತ ವ್ಯವಸ್ಥೆ, ಅದು ಚಿಕ್ಕ ಪುಟ್ಟ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಕಂಪ್ಲೀಟ್ ಮಾಡಿ ಕೊಡಂತ ವ್ಯವಸ್ಥೆ ಆಗ್ಬೇಕು. ನೀವು ಏನಿದಿರಿ, ಕುಮಾರಣ್ಣ ಏನಿದಿರಿ, ಅರ್ಥ ಆಯ್ತಾ? ಈಗ ನಮ್ಗೆ ಕಂಪ್ಲೀಟ್ ಮನೆಗಳದ್ದು ಈಗ ಎಷ್ಟು ಟೂ ಫಿಫ್ಟಿ ಸೆವೆನ್ ಹಾ ಅದ್ರದ್ದೆಲ್ಲ ಒಂದೊಂದ್ರದ್ದು ಫಲಾನುಭವಿಗಳದ್ದು ಇದ್ರದ್ದು ಲೀಸ್ಟ್ ಮಾಡಿ ಸಪ್ರೇಟ್ ಆಗಿ ಅವ್ರದ್ದು ಏನೇನಿದೆ ಅಂತೇಳಿ ನೀವು ನೀಟಾಗಿ ಡೀಟೇಲ್ ರಿಪೋರ್ಟ್ ಬೇಕು. ನಾನು ಮತ್ತೆ ನೆಕ್ಸ್ಟ್ ಈ ಸರಿ ನನಗೆ ಮಾಹಿತಿ ಕಡಿಮೆ ಇದೆ, ನಾನು ಸುಮ್ಮನೆ ಕೂತ್ಕೊತೀನಿ. ನೆಕ್ಸ್ಟ್ ಅವ್ರ ಬದಲು ನಾನೇ ಕೇಳ್ತೀನಿ, ಅರ್ಥ ಆಯ್ತಾ?
ಸರ್, ಒಂದು ಫಲಾನುಭವಿಗೆ ನಾಲ್ಕು ನಾಲ್ಕು ಐದೈದು ತಿಂಗಳಗಟ್ಟಲೆ ಮೆಟೀರಿಯಲ್ಲ ಕೊಟ್ಟಿಲ್ಲ ಸರ್.
ಆ ಪ್ರಶ್ನೆಗಳು ಮತ್ತೆ ಇಲ್ಲಿ ಅರ್ಧಂಬರ್ಧ ಆಗಿದ್ದು ನಾವಂತೂ ನಾವು ಹಂಗೆ ಅರ್ಧ ಕೆಲಸ ಮಾಡಿ ಅಭ್ಯಾಸ ಇಲ್ಲ.
ಸರ್.
ಒಂದು ಫಲಾನುಭವಿಗೆ ಸರ್ ಒಂದೊಂದು ಮೆಟೀರಿಯಲ್ಲು ನಾಲ್ಕು ನಾಲ್ಕು ಐದೈದು ತಿಂಗಳಾದ್ರೂ ಕೂಡ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ ಸರ್.
ಆಗ ಮನೆಗಳು ನಿಂತಾಗ ಕಷ್ಟ ಆಗುತ್ತೆ ಸರ್.
ಅನುದಾನ ಬಿಡುಗಡೆ ಆಗ್ಲಿಲ್ಲ ಅಂತಂದ್ರೆ ಹಾ ಹೇಳಿ.
ಆಮೇಲೆ ಸರ್ ದಯವಿಟ್ಟು ನಿಮಗೊಂದು ಇನ್ನೊಂದು ಹೇಳ್ತೀನಿ ಸರ್, ಈ ಬಿಲ್ಡಿಂಗ್ ಕಟ್ಟಕ್ಕಾಲಕ್ಕ ಈ ರೀತಿ ಮಾಡಬೇಡ ಅಂತ ಹೇಳಿ ಸರ್ ಬಡವರಿಗೆ.
ಹ್ಞೂ ಸರ್, ಯಾಕಂದ್ರೆ
ಅಲ್ಲ ಈಗ
ಇನ್ನು ಅದು ಆಗೋಗ್ಬಿಟ್ಟಿದೆ ಸರ್, ಅದು ಅವ್ರು ಕೊಟ್ಟಾಗ ಇಸ್ಕೋಬೇಕು. ಈಗ ಎಲ್ಲರ ಮನೆಗಳಾಗ ಇಳ್ಕೊಂಡ್ಬಿಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ ಅದು ಏನಾಗಿದೆ ಅಂತಂದ್ರೆ ಇದು ಇದು ಇಲ್ಲಿ ಇಲ್ಲಿ ಏನು ಪ್ರಾಬ್ಲಮ್ ಆ ವಿಷಯನೇ ಹಾ
ಮೆಟಲ್ ಕ್ವಶನೇ ಬರಲ್ಲ ಸರ್ ಇಲ್ಲಿ. ಇಲ್ಲ ಸರ್, ಇಲ್ಲಿ ಇನ್ನೊಂದು ನಾನು ಆಸ್ ಎ ಇಂಜಿನಿಯರ್ ಮಾತಾಡ್ತೀನಿ. ಅಲ್ಲಿ ಏನ್ ಸಮಸ್ಯೆ ಬಂದದ, ಇಲ್ಲಿ ಆ ಸಮಸ್ಯೆ ಬರೋದಿಲ್ಲ. ಯಾಕಂದ್ರೆ ನೀವು ಅಲ್ಲಿ ತಪ್ಪು ತಿಳ್ಕೊಬಾರ್ದು, ಕಾಂಟ್ರಾಕ್ಟರ್ ಜೊತೆ ನೀವು ಮಟೀರಿಯಲ್ ತಗೊಂಡ್ ಮನೆ ಕಟ್ಕೋಬಾರ್ದಾಗಿ ಕಾಂಟ್ರಾಕ್ಟರ್ನೇ ಕಟ್ಕೊಡ್ತೀವಿ
ಅದೇ ಸರ್ ಈಗ ಸರ್ ಅವರೇ ಮಾಡಿದ್
ಸರ್ ಅವರೇ ಹೇಳಿದ್ ಸರ್, ಅವರೇ ಹೇಳಿದ್ದು, ಅವ್ರು ಹೇಳಿದ್ದಕ್ಕೋಸ್ಕರ ನಾವ್ ಹೇಳಿದ್ದು.
ಸರ್ ಸರ್ ಈಗ ಆಲ್ರೆಡಿ ಈ ಹಿಂದೆ ಇರುವಂಥ ಕಾಂಟ್ರಾಕ್ಟ್ರು ಮಾಡಿರೋ ಸರ್ ಅದು.
ನಮ್ಗೆ ಏನಿದೆ, ಇಂತಿಷ್ಟೇ ಸ್ಕ್ವೇರ್ ಫೀಟ್ ಮನೆ ಕಟ್ಟಂತಿದೆ ಸರ್ಕಾರ.
ಯಾರು ಇಂಜಿನಿಯರ್ ವೀರೇಶ್ ಅಂತ ಅದನಲ್ಲ, ಅವ್ರು ಹೇಳಿದ್ರು ಸರ್.
ಹೌದು ಹೌದು.
ಅಲ್ಲಿ ಸಾಹೇಬ್ರೆ, ನಮ್ಮ ಮಾತು ಕೇಳ್ತೀರಾ?
ನಾಲ್ಕು ಕಾಲಮ್ ಹಾಕಿ ಕೊಟ್ಟೋಗ್ಬಿಟ್ರು ಸರ್ ಅಷ್ಟೇ ಅವರು. ಹೇಳಿ ಸರ್.
ಇಷ್ಟು ಸ್ಕ್ವೇರ್ ಫೀಟ್ ಮನೆ ಕಟ್ಟಂದಾಗ ನೀವು ನಿಮ್ ಜಾಗನಲ್ಲಿ ಒಬ್ಬರಾದ್ರೂ ಅಷ್ಟೇ ಸ್ಕ್ವೇರ್ ಫೀಟ್ ಕಟ್ಟಿದ್ರ?
ಯಾರು ಕಟ್ಟಿಲ್ಲ ಸರ್.
ಆಯ ಬರಲ್ಲ ಸರ್, ಇದು
ಈಗ ನಾನು
ಅಲ್ಲಿ
ಆಯ ಬರಲ್ಲ ಸರ್ ಅದು.
ಒಬ್ಬ ಇಂಜಿನಿಯರ್ ಆಗಿ ಏನ್ ಮಾಡ್ಲಿ? ನಾನು ಕಾನೂನು ಕೇಳ್ತೀನಿ,
ಸರ್ಕಾರ ಕಾನೂನು ಕೇಳುತ್ತೆ ಅಷ್ಟೇ ಬಿಟ್ರೆ ಬೇರೆ ನೀವು ಒಂದ್ ಇಂಚ್ ಎಕ್ಸ್ಟ್ರಾ ಇದ್ರು ಯಾಕೆ ಮಾಡಿದ್ರಂತಾರೆ
ಯಾಕೆ
ಸರ್ ಅದೇ
ಅಷ್ಟೇ.
ಮಾಡಿದ್ರಿ?
ಅದನ್ನ ಇವ್ರು
ಅದಕ್ಕೋಸ್ಕರ.
ಈಗ ನೀವು ಜಾಸ್ತಿ.
ಹೇಳ್ಬೇಕಾಗಿ ಸರ್.